ಎಲ್ಲರಿಗೂ ನಮಸ್ಕಾರ, ನಾನು ನಿಮ್ಮ ಪ್ರೀತಿಯ ವೈದ್ಯ ಮಿತ್ರ ಡಾಕ್ಟರ್ ಸಂತೋಷ್ ಪೂಜಾರ್. ಇವತ್ತು ಈ ವಿಡಿಯೋ ಮಾಡೋ ಉದ್ದೇಶ ಏನಂತಂದ್ರೆ, ಕರ್ನಾಟಕದಲ್ಲಿ ನಾವು ಇನ್ನೂ ಸರಿಯಾಗಿ ಮಳೆ ಆಗಿಲ್ಲ ಅಂತ ಪೆಚ್ಚಾಡ್ತೀವಿ. ಬಟ್ ಗೋವಾ ನಾವು ಹೋಗ್ತಿದೀವಿ ಈಗ. ಗೋವಾ ಘಾಟ್ನಲ್ಲಿ ಎಸ್ಪೆಷಲಿ ಇದು ಚೋರ್ಲಾ ಘಾಟ್ನ ಒಂದು ಆ, ದೃಶ್ಯ ಆಗಿದೆ. ಆ, ಬಹಳ ಅದ್ಭುತವಾದ ದೃಶ್ಯ. ಫುಲ್ಲು ಎಲ್ಲಾನು ಈ ಮಂಜಿನಿಂದ ತುಂಬಿಕೊಂಡಂತ ಒಂದು ದೃಶ್ಯ ಬಹಳ ಚೆನ್ನಾಗಿದೆ. ಮ- ಏನು ಡ್ರೈವಿಂಗ್ ಪ್ರಿಯರಿಗೆ ಇದೊಂದು ಅದ್ಭುತವಾದ ಸ್ಥಳ ಅಂತಾನೆ ಹೇಳ್ಬೋದು. ಡ್ರೈವ್ ಮಾಡೋಕು ಅಷ್ಟೇ ಮಜಾ ಬರುತ್ತೆ. ಡ್ರೈವ್ ಜೊತೆ ಆಜು ಬಾಜು ಇರ್ತಕ್ಕಂಥ ಸೀನರಿನೂ ನೋಡಕ್ಕೆ ತುಂಬಾನೇ ಚೆನ್ನಾಗಿ ಕಾಣುತ್ತೆ. ಬಹಳ ವಂಡರ್ಫುಲ್ ಪ್ಲೇಸು ಅಥವಾ ಸೀನು ಅಂತ ಹೇಳ್ಬೋದು. ನೀವು ಏನಾದ್ರೂ ಗೋವಾಕ್ ಬರೋದಿತ್ತು ಅಂದ್ರೆ ಆರಾಮಾಗಿ ಬರ್ಬೋದು. ಅದ್ಭುತವಾದ ಸೀನರಿಯನ್ನ ಸವಿಬಹುದು. ಫ್ಯಾಮಿಲಿ ಎಲ್ಲರೂ ಕೂತ್ಕೊಂಡು ಈ ಒಂದು ಅದ್ಭುತವಾದ ಸ್ಥಳಕ್ಕೆ ಬನ್ರಿ. ಇವತ್ತು ಈ ವಿಡಿಯೋದಲ್ಲಿ ಸಂಪೂರ್ಣ ಗೋವಾ ಬಗ್ಗೆ ನಿಮಗೆ ಮಾಹಿತಿಯನ್ನ ಕೊಡ್ತೀವಿ, ನೋಡ್ತಾ ಇರಿ, ವಿಡಿಯೋನ ಪೂರ್ತಿಯಾಗಿ ನೋಡಿ.
ಸಮೀಪ ಬಂತು ಬಯಕೆಗಳ ವಿಶೇಷವಾದ ಮೆರವಣಿಗೆ, ಇದೀಗ ನೋಡು ಬೆರಳುಗಳ ಸರಾಗವಾದ ಬರವಣಿಗೆ. ನಿನ್ನ ಬಿಟ್ಟು ಇಲ್ಲ ಜೀವ ಎಂದು ಕೂಡ ಒಂದು ಗಳಿಗೆ. ನಿನ್ನ ಮಾತು ಏನೇ ಇರಲಿ, ನಿನ್ನ ಮೌನ ಮುಂದೆ ಏನು ನಿಸನಿ ಹಾಕಿ ಬಂದರೆ.
ನಿನಗಾಗಿ ನಾನು,
ಹಾಂ, ಹಲೋ ಹಲೋ.
ನನಗಾಗಿ ನೀನು, ನಿನಗಾಗಿ ನಾನು ಎಂದು ನಿನ್ನ ನೋಡುವೆ, ಎಂದು ನಿನ್ನ ಸೇರುವೆ.
Fine fine.
ಜಾತಿ ಮಲ್ಲಿಗೆ ನೋಡಿ, ಹುಡುಗದ ಹೂವೆ ನೋಡಿ, ನನ್ನ ಮೇಲೆ ಉಳಿವಾರೆ. ನಗರ ಹೆಡೆ ಚಂದ.
ಬರವಣಿಗೆ ನಿನ್ನ ಬಿಟ್ಟು ಇಲ್ಲ ಜೀವ ಎಂದು ಕೂಡ ಒಂದು ಗಳಿಗೆ.
ಗೋವಾದೊಳಗ ಸದ್ಯದ ಪರಿಸ್ಥಿತಿ ಹಿಂಗೈತೆ. ನಾವೇನಾರ ಅಪ್ಪಿ ತಪ್ಪಿ ಅಡ್ಡಾಡಕ್ ಬರ್ತೀವಿ ಅಂತಂದ್ರ ರೋಡು ಚೆನ್ನಾಗೈತೆ, ಬಟ್ ಗೋವಾ ಬಂದ ಮೇಲೆ ಹೊರಗೆ ಅಡ್ಡಾಡಕ್ ಆಗಲ್ಲ. ಏನಿದ್ರು ಕಾರ್ ತಗೊಂಡ್ ಹೋಗ್ಬೇಕು. ಬೇರೆ ಎಲ್ಲ ಅಂಗಡಿ ಮುಂಗಟ್ಟುಗಳು ಈ ರೀತಿ ಎಲ್ಲ ಮುಚ್ಚಿಬಿಟ್ರ. ಸೊ ಮಜಾ ಅಂತೂ ಆಗಲ್ಲ. ರೋಡ್ ಸೀನ್ರಿ ಸವಿಯಕ್ಕ ಬೆಸ್ಟ್, ಅದನ್ ಬಿಟ್ರೆ ವರ್ಸ್ಟ್.
ಇಲ್ಲಿ ಇಲ್ಲಿ ಇಲ್ಲಿ.